ಫಸ್ಟು ಮೊದಲನೇದಾಗಿ ಎಲ್ಲರಿಗೂ ಆ ಮಹಾರಾತ್ರಿ ಶಿವ ಶುಭಾಶಯಗಳು.
ಇನ್ನು ಇದ್ ಬಿಡೋಣ, ಮೇಲಕ್ಕೆ ನೋಡ್ಕೊಂಡು ಇಡೋಣ.
ಓಕೆ, ರೆಡಿ ಇರಿ. ಎಲ್ಲರಿಗೂ ಮಹಾಶಿವರಾತ್ರಿ ಶುಭಾಶಯಗಳು. ತುಂಬ ಖುಷಿ ಆಯ್ತದ, ಪೈಸಾ ವಸೂಲ್, ತುಂಬ family entertainment after very long time. ಅದು ನಮ್ಮ ಅಣ್ಣ ಸ್ವಸ್ಥೆಯಾಗಿ ಕನ್ನಡ ಮಾತಾಡೋದು ತುಂಬ ಖುಷಿ ಆಯ್ತದ. ಅದು ಶಿವಣ್ಣ ಜೊತೆಲಿ, ಒಂದು ಲೆಜೆಂಡ್ ಜೊತೆಲಿ ನೋಡೋದು ಫಸ್ಟಿಂದ ಕೊನೆವರೆಗೂ ನಗ್ತು ನಕ್ಕು ತುಂಬ ಚೆನ್ನಾಗದ, ತುಂಬ ಖುಷಿ ಆಯ್ತದ. ಅದು ಈ ಮಹಾಶಿವರಾತ್ರಿ ದಿನ ಈ ಥರ ಒಳ್ಳೆ ಬಾಂಬ್ ಸೆಲೆಬ್ರೇಷನ್.
ಇದು ಒಂಥರ ರೇರ್ ಕಾಂಬಿನೇಷನ್. ಜೊತೆಗೆ ಪ್ರಭುದೇವ ಅವರ ಕಾಮಿಡಿ ಟೈಮ್ ಬಗ್ಗೆ ಎಲ್ಲರೂ ಅಪ್ರಿಶಿಯೇಷನ್ ಮಾಡ್ತಿದ್ದಾರೆ.
ಓ, ಎಲ್ಲರೂ ತುಂಬ, ಅದು ಶಿವಣ್ಣ ಅವರು ಕಾಂಬಿನೇಷನ್ನು ವಾವ್, ಸೂಪರ್. ಎಷ್ಟು ಚೆನ್ನಾಗದ ಅಂದ್ರೆ ಅದೇ ಇನ್ನೂ ನೆನ್ಸ್ಕೊಂಡ್ರೆ ನಕ್ಕು ನಕ್ಕು ತುಂಬ ಹೊಟ್ಟೆ ಎಲ್ಲ ನೋಯ್ತದ. ತುಂಬ ಚೆನ್ನಾಗದ, ತುಂಬ.
ನಿಮ್ಗೆ ತುಂಬಾ ಇಷ್ಟವಾದ ಸೀಕ್ವೆನ್ಸ್ ಯಾವ ಸೀನ್ ಯಾವುದು?
ಅಯ್ಯೋ, ಎಲ್ಲ ಒಂದಿಲ್ಲ, ಎಲ್ಲ ಸೀಕ್ವೆನ್ಸ್, ಆ ಡ್ಯಾನ್ಸು ಸರಿ, ಶಿವಣ್ಣ ಮಾಡಿರೋ combination, understanding, chemistry. I think hats off to Yogaraj Bhat sir. ಅವರು ಎಷ್ಟೋ ಫಿಲ್ಮ್ ನೋಡಿ ಇವತ್ತು ಬೆಳೆದಿದ್ದೀವಿ. ಇವತ್ತು ಆ ಫಿಲಿಮ್ ಅವ್ರ ಜೊತೆಲಿ ಕಾಂಬಿನೇಷನ್, ಅದು ಶಿವಣ್ಣ ಆಮೇಲೆ ಪ್ರಭು ಸರ್, ಅಯ್ಯೋ ತುಂಬ ಏನೋ ಒಂದು ಸೆಂಟಿಮೆಂಟಲ್ ತುಂಬ ಚೆನ್ನಾಗಿ ವರ್ಕ್ ಆಯ್ತದೆ. ಒಳ್ಳೆ ಕಾನ್ಸೆಪ್ಟು. I think ಇವತ್ತು ಇರೋ ರೈಟ್ ಕಾನ್ಸೆಪ್ಟ್. ಇವಾಗ ತಿಚ್ಚುಕುವ ಮಲ ಕಮ್ಮಿ ಆಗೋದ್ರಿಂದ ಮಲನ ಸೇವ್ ಮಾಡಬೇಕು, ನೀರನ್ನ ಸೇವ್ ಮಾಡಬೇಕು ಅನ್ನೋಂಥ ಒಳ್ಳೆ ಕಾನ್ಸೆಪ್ಟ್. ರೈತರ ಬಗ್ಗೆ ಒಂದು ಸ್ಟ್ಯಾಂಡರ್ಡ್ ಕೊಟ್ಟಾರ. ಇದು ಎಲ್ಲರೂ ನೋಡಬೇಕು, ಒಬ್ಬರಲ್ಲ, I mean ಇಡೀ ಕರ್ನಾಟಕನೇ ಸೆಲೆಬ್ರೇಟ್ ಮಾಡಬೇಕು ಈ ಶಿವರಾತ್ರಿ ಥರ.
ಯಾರು ಎಲ್ಲೇ ಹೋದ್ರು ಊರು ಮರಿಬಾರ್ದು ಅನ್ನೋದೊಂದು ಕಾನ್ಸೆಪ್ಟ್ ಇದೆ.
ಓ ನಿಜ, ಅದೇ
ಅದೇ ತರ ಈಗ ಪ್ರಭುದೇವ ಸರ್ ಬಾಲಿವುಡ್ಗೆ ಹೋದ್ರು ಸಹ ಊರು ಮರ್ತಿಲ್ಲ, ಮತ್ತೆ ಕನ್ನಡಕ್ಕೆ ವಾಪಸ್ ಬಂದು ಸಿನಿಮಾ ಮಾಡಿದ್ದಾರೆ.
ತುಂಬ ಎಲ್ಲರೂ ಖುಷಿ ಆಯ್ತೀರಿ. ಯಾಕಂದರೆ ಅವ್ರು ಮಾತಾಡೋ ರೀತಿ ಅದಲ್ಲ, ಓ ತುಂಬ ಸ್ಪಷ್ಟೆಯಾಗಿ ಅದು ನಾರ್ತ್ ಕರ್ನಾಟಕ ತುಂಬ ಚೆನ್ನಾಗದ, ತುಂಬ.
ಡಬ್ಬಿಂಗ್ ಅವರೇ ಮಾಡಿದ್ದಾರೆ, ಅದ್ರ ಬಗ್ಗೆ ಏನನಿಸ್ತು?
ಹೌದು, ಆ ಡಬ್ಬಿಂಗ್ ಅದೇ, ಅದು ನೋಡಿಯೇ ತುಂಬ ಖುಷಿ ಆಯಿತು. ನಾನು ತಿರ್ಗಾ ಸಾಯಂಕಾಲ ಬಂದು ತಿರ್ಗಾ ಮತ್ತೆ ನೋಡಬೇಕು ಅಂತ.
ಒಂದು ಒಳ್ಳೆ ಕಾನ್ಸೆಪ್ಟ್ ಇದೆ, ನಮ್ಮ ಊರು, ನಮ್ಮ ಜನ, ನಮ್ಮ ಬದುಕು ಅಂದ್ರೆ ನಾವೆಲ್ಲರೂ ಬೇಕಾದ್ರೆ ಬದುಕ್ಬೇಕು.
ಸರ್, ಇದೇ ಆ್ಯಕ್ಚುಲಾಗಿ ಇವತ್ತಿನ ಬರೋ ಯೂತ್ ಯಂಗ್ಸ್ಟರ್ಗೆ ಇದು ಬಂದು, ಯಂಗ್ಸ್ಟರ್ ಅಂತ ಅಲ್ಲ, ದೊಡ್ಡವರು ಎಲ್ಲ ಅಂಡರ್ಸ್ಟ್ಯಾಂಡ್ ಮಾಡ್ಬೇಕು, ರಿಯಲೈಸ್ ಆಗಬೇಕು. ಫಸ್ಟ್ ಆಫ್ ಆಲ್ ಇವಾಗ ಒಂದು ಎಮೋಷನ್, ಒಂದು ಬಾಂಡಿಂಗ್, ಒಂದು ಫಾದರ್ ಮದರ್ ನೋಡಿ, ರಾಮಾಯಣ ಥರ ಇತ್ತು ಆ್ಯಕ್ಚುಲಾಗಿ ನೋಡೋಕ್ಕೆ ಹೋದ್ರೆ. ಯಾಕಂದರೆ ರಾಮಾಯಣದಲ್ಲಿ ಒಂದು ಅಣ್ಣ, ಒಂದು ತಮ್ಮ, ಊರೇ ಎಲ್ಲ ತುಂಬ ಎಲ್ಲ ಸೆಲೆಬ್ರೇಟ್ ಮಾಡಿ ತುಂಬ ಚೆನ್ನಾಗಿತ್ತು.
ಎಸ್ ಸರ್, ಶಿವಣ್ಣ ಅವರು ಕೆಲವು ಇಂಟರ್ವ್ಯೂಸ್ ಅಲ್ಲಿ ಹೇಳ್ಕೊಂಡಿದ್ರು, ನಾನು ಪ್ರಭುದೇವ್ ಅವ್ರ ಬ್ರದರ್ಗೆ ಒಂದು ಸಿನಿಮಾ ಮಾಡ್ಬೇಕಿತ್ತು, ಅದು ಹಂಗೆ ಹಂಗೆ ಇದೆ ಅಂತ.
ಅದು ಮಾತುಕತೆ ನಡೀತದ, ತುಂಬ ಖುಷಿ ಆಯ್ತದ. ಅದೇ ಕೂಡಿಯ ಇನ್ನೇನು ಸ್ವಲ್ಪ ದಿನದಲ್ಲಿ ಅವರೇ ಅನೌನ್ಸ್ ಮಾಡ್ತಾರೆ, ನೋಡೋಣ.
ಒಳ್ಳೇದಾಗ್ಲಿ sir, happy Shivaratri.
Thank you thank you, thank you.
Thank you so much. ಒಳ್ಳೇದಾಗಲಿ.
ತುಂಬ ಹ್ಯೂಮರಸ್ ಆಗಿದೆ. ಆ್ಯಂಡ್ ಇವತ್ತು ಇನ್ನೊಂದಕ್ಕೆ ಸ್ಪೆಷಲ್ ದಿನ ಅಂದರೆ ಇವತ್ತು ನಮ್ಮೊಟ್ಟಿಗೆ ಸ್ಪೆಷಲ್ ಚಿಲ್ಡ್ರನ್ಸ್ ಇದ್ದಾರೆ. Karnataka Residential School for Deaf and Mute ಇಂದ ಬಂದಿದ್ದಾರೆ 50 ಜನ ಮಕ್ಕಳು.
So they can't speak and they can't hear, but they can see, but they are the greatest fan of Shivanna. ಅವ್ರದ್ದು ಸ್ಕೂಲಲ್ಲಿ ಒಂದು TV ಇದೆ, ಯಾವಾಗ ನೋಡಿದ್ರು ಶಿವಣ್ಣನ ಪಿಕ್ಚರ್ ಹಾಕೊಂಡು ನೋಡ್ತಾ ಇರ್ತಾರೆ. ಸೊ ನಾನು ಹೋದಾಗ ಅದು ನೋಡಿದಾಗ, ಸೊ I said ಇವತ್ತು ನಮ್ಮ ಥಿಯೇಟ್ರಲ್ಲಿ ರಿಲೀಸ್ ಆಗಿದೆಯಲ್ಲ, ಕರ್ಕೊಂಬಂದು ತೋರ್ಸೋಣ ಅಂತ ಅವ್ರು ಅಷ್ಟು ಜನ ಕರ್ಕೊಂಬಂದಿದ್ದೀವಿ. ಒಂದು 50 ಜನ ಮಕ್ಕಳು ಬಂದಿದ್ದಾರೆ. ದಿನ 5 ಗಂಟೆಗೆ ಅವ್ರು ಸರ್ ಹೇಳ್ತಾ ಇದ್ರು, ಇವರೇ ನಡೆಸ್ತಿರೋದು ಆ ಸ್ಕೂಲು, ಹೇಳ್ತಾ ಇದ್ರು 5 ಗಂಟೆಗೆ ಎದ್ದು ಮಕ್ಕಳೇ ಪಾಠ ಓದ್ರಿ ಅಂತ ಎಬ್ಬಿಸ್ತಾ ಇದ್ರೆ ಎದ್ದೇಳ್ತಿರ್ಲಿಲ್ವಂತೆ. ಇವತ್ತು ಇಲ್ಲಿಗೆ ಬರ್ಬೇಕು ಪಿಕ್ಚರ್ ನೋಡೋಕ್ಕೆ ಅಂದರೆ 4 ಗಂಟೆಗೆ ಎದ್ದು ರೆಡಿಯಾಗಿ ಬಂದಿದ್ದಾರಂತೆ. So that was one thing. ಎಲ್ಲರೂ ಭಾಳ ಖುಷಿಯಾಗಿದ್ದಾರೆ and they all love the movie. So ಎಲ್ಲರೂ ಬಂದು ಪ್ರೇಕ್ಷಕರಿಗೆ ಹೇಳೋದಂದರೆ ಬಂದು ಶಿವಣ್ಣನ ಪಿಕ್ಚರ್ ನೋಡಿ ಥಿಯೇಟರ್ನಲ್ಲಿ ಅಂತ ಹೇಳ್ತಾ ಇದ್ದೀನಿ. Thank you.
Thank you, thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, Rockline telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.